ನಾವು ಬೇರೆ ಬೇರೆ ಹಬ್ಬಗಳನ್ನು ನೋಡಿದ್ದೇವೆ, ಆದರೆ ಆಯುಷ್ ಹಬ್ಬವನ್ನು ನೋಡೋಕೆ ಬಹಳ ವಿರಳ. ಭಾರತೀಯ ಪರಂಪರೆಯ ವೈದ್ಯ ಪದ್ಧತಿಗಳ ಮಹಾ ಸಂಭ್ರಮವೇ ಆಯುಷ್ ಹಬ್ಬ. ಇದು ಮಂಗಳೂರಲ್ಲಿ ನಡೆದದ್ದು, ಬಹಳ ವಿಶೇಷವಾಗಿ ನಡೆಯಿತು. ಇದು ಈ ಹೊತ್ತಿನ ವಿಶೇಷ. ನಾನು ಶಂಶೀರ್ ಬಡೋಳಿ. ನಮ್ಮ ದೇಶದ ಸಾಂಪ್ರದಾಯಿಕ ವೈದ್ಯಕೀಯ ಪದ್ಧತಿ ಕುರಿತು ಜಾಗೃತಿ ಮೂಡಿಸುವ ಆಯುಷ್ ಹಬ್ಬ ಎರಡು ಸಾವಿರದ ಇಪ್ಪತ್ತಾರು ಇದಕ್ಕೆ ಮಂಗಳೂರಿನ Doctor T M A Pai convention ಸೆಂಟರ್ನಲ್ಲಿ ಚಾಲನೆ ಸಿಕ್ಕಿದೆ. ಆಯುಷ್ ಇಲಾಖೆ, ಎಲ್ಲ ಆಯುಷ್ ಆಸ್ಪತ್ರೆಗಳು ಮತ್ತು ಕಾಲೇಜುಗಳು, ಆಯುಷ್ ಫೌಂಡೇಶನ್ ಸಹಯೋಗದಲ್ಲಿ ಈ ಆಯುಷ್ ಹಬ್ಬವನ್ನು ಆಯೋಜಿಸಲಾಗಿತ್ತು. ಮುಖ್ಯವಾಗಿ ಸಾರ್ವಜನಿಕರಿಗೆ ಇಲ್ಲಿ ಪ್ರವೇಶ ಉಚಿತವಾಗಿತ್ತು. ಐವತ್ತು ಸ್ಟಾಲ್ಗಳ ಮೂಲಕ ಸಮಗ್ರ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ನೋಂದಾಯಿಸಿಕೊಂಡವರಿಗೆ ಉಚಿತವಾಗಿ ನಾಡಿ ಪರೀಕ್ಷೆ ಜತೆಗೆ ಉಚಿತ ಆರೋಗ್ಯ ಶಿಬಿರ ನಡೆಸಲಾಯಿತು. ಜತೆಗೆ ಹಿರಿಯ ನಾಗರಿಕರಿಗೆ ಆಯುಷ್ ಆರೈಕೆ, ಆರೋಗ್ಯ ಕಾಪಾಡಿಕೊಳ್ಳೋಕೆ ಪಾಲಿಸಬೇಕಾದ ಜೀವನ ಶೈಲಿ ಮತ್ತು ಒತ್ತಡ ನಿರ್ವಹಣಾ ಶಿಬಿರಗಳು, ಆರೋಗ್ಯಕ್ಕೆ ಅಗತ್ಯವಾದ ಪೌಷ್ಟಿಕ ಆಹಾರ ಮಾಹಿತಿ ಮತ್ತು ಆರೋಗ್ಯಕರ ಆಹಾರ ಉತ್ಸವ ಇರಲಿದೆ. ಸರಳ ಆಯುಷ್ ಚಿಕಿತ್ಸೆಗಳ ಮೂಲಕ ಸಂಕೀರ್ಣ ಆರೋಗ್ಯ ಸಮಸ್ಯೆಗಳಿಗೆ ಹೇಗೆ ಟ್ರೀಟ್ಮೆಂಟ್ ಪಡೆಯಬಹುದು ಎಂಬ ಕುರಿತು ಇಲ್ಲಿ ಪ್ರಾತ್ಯಕ್ಷಿಕೆ ನೀಡಲಾಯಿತು. ಇನ್ನು ಮುಖ್ಯವಾಗಿ ಆಯುಷ್ ಹಬ್ಬದ ವೈಶಿಷ್ಟ್ಯ ಅಂತ ಹೇಳಿದರೆ, ಉಚಿತವಾದಂತಹ ಸ್ವಾಸ್ಥ್ಯ ಶಿಬಿರ, ಜಿಲ್ಲೆಯ ಆಯುಷ್ ವೈದ್ಯರಿಂದ ಉಚಿತ ಸೇವೆ ಇಲ್ಲಿ ಲಭ್ಯವಾಗಿತ್ತು. ಮುಖ್ಯವಾಗಿ ಆರೋಗ್ಯ ಆಹಾರ ಹಬ್ಬ, ಮಹಿಳಾ ಸ್ವಾಸ್ಥ್ಯ ಹಬ್ಬ, ಆಯುಷ್ ಸೌಂದರ್ಯ ಹಬ್ಬ, ಹೃದಯ ಆರೋಗ್ಯ ಸಂಭ್ರಮ, ಒತ್ತಡ ನಿವಾರಣಾ ಕೌಶಲ್ಯ ಹಾಗೂ ಆಯುಷ್ ವೈಜ್ಞಾನಿಕ ಅಧಿವೇಶನಗಳು ಇಲ್ಲಿ ನಡೆಯಿತು. ಇದರ ಜೊತೆಗೆ ಸ್ವದೇಶಿ ಸಾವಯವ ಹಬ್ಬದಲ್ಲಿ ರಸಗೊಬ್ಬರ ಮತ್ತು ಕೀಟನಾಶಕ ಮುಕ್ತವಾದ ನೈಸರ್ಗಿಕ ವಿಧಾನದಲ್ಲಿ ಮಾಡಿದ ಕೃಷಿ ಉತ್ಪನ್ನಗಳ ಮಾರಾಟ ಮತ್ತು ಪ್ರದರ್ಶನ ಮಳಿಗೆಗಳನ್ನು ಇಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಇನ್ನು ಸ್ವಾಸ್ಥ್ಯ ಪ್ರದರ್ಶನ ಮಳಿಗೆಗಳಲ್ಲಿ ಆಧುನಿಕ ಜನಜೀವನಕ್ಕೆ ಸೂಕ್ತ ಎನಿಸುವ ವೈದ್ಯಮಯ ಟ್ರೀಟ್ಮೆಂಟ್ ವಿಧಾನಗಳ ಪರಿಚಯ ಇಲ್ಲಿ ನೀಡಲಾಗಿತ್ತು. ಇದರ ಜೊತೆಗೆ ಆಯುಷ್ ಔಷಧ ಮಳಿಗೆಗಳು, ಆಯುಷ್ ಹ್ಯಾಕಥಾನ್, ಆಯುಷ್ ಸ್ಮಾರ್ಟ್ ಆ್ಯಪ್ಗಳು, ಸಾಂಸ್ಕೃತಿಕ ವೈಭವ, ಉದ್ಯಮದಾರರ ಸಭೆ, ಮಧುಮೇಹ ಆಹಾರ ಹಬ್ಬ ಇದರಲ್ಲಿ ಸಮ್ಮಿಲನವಾಗಿತ್ತು.
ಮಂಗಳೂರಿನಲ್ಲಿ ಬಹಳ ಯಶಸ್ವಿಯಾದಂತಹ ಆಯುಷ್ ಹಬ್ಬವನ್ನ T M A Pai convention ಹಾಲ್ನಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಬಹಳ ಸಂತೋಷವನ್ನು ವ್ಯಕ್ತಪಡಿಸ್ತೇನೆ. ಇವತ್ತು ನಮ್ಮ ಋಷಿಮುನಿಗಳ ಕಾಲದಿಂದ ಹಿಡಿದುಕೊಂಡು ಆಯುರ್ವೇದಕ್ಕೆ ವಿಶೇಷವಾದಂತ ಅವಕಾಶಗಳನ್ನ ಈ ಭಾರತದ ನೆಲದಲ್ಲಿ ಕಲ್ಪಿಸಿಕೊಟ್ಟಂತ ಒಂದು ವಿಶೇಷತೆ. ಅದರಲ್ಲಿ ಕೂಡ ಆಯು ಆಯುಷನ್ನ ಹಬ್ಬದ ಮುಖಾಂತರ ಮಂಗಳೂರಿನ ಈ ಭಾಗದ ಜನರಿಗೆ, ಅದು ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಬೇರೆ ಬೇರೆ ರೀತಿಯಲ್ಲಿ ಅವಕಾಶಗಳನ್ನ ಕಲ್ಪಿಸಿಕೊಡ್ತಾ ಅವರ ಯಶಸ್ವಿಯಾದಂಥ ಜೀವನದ ಆರೋಗ್ಯವನ್ನು ರಕ್ಷಿಸಿಕೊಳ್ಳುವಂತ ಕಾರ್ಯಕ್ಕೆ ಬಹಳ ಮಹತ್ವವನ್ನು ಕೊಡಲಾಗಿದೆ.
ಒಟ್ಟಿಗೆ ಏಳು ಹದಿನೇಳು ಕಾಲೇಜುಗಳನ್ನು ಕೂಡ ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ತಂದಿದ್ದೀವಿ. ಈ ಇದರ ಉದ್ದೇಶ, ಈ ಆಯುಷ್ ಹಬ್ಬದ ಉದ್ದೇಶ ಅಂತ ಹೇಳಿದರೆ ಆಯುಷಿಗೆ ಒಂದು ಲಾಬಿಯನ್ನು ಕ್ರಿಯೇಟ್ ಮಾಡುವಂಥದ್ದು ಮತ್ತು ಜನಗಳ ಹತ್ತಿರ ಆಯುಷನ್ನು ತಲುಪಿಸುವಂಥದ್ದು. ಅದರ ಜೊತೆಗೆ ಈ ಆಯುಷಿದ್ದು ಏನು ಚಿಕಿತ್ಸಾ ಪದ್ಧತಿಗಳಿದೆ ಇದನ್ನು ಎಲ್ಲವನ್ನು ಕೂಡ ಒಂದು ವೇದಿಕೆಯ ಅಂಡರಲ್ಲಿ ತಂದು ಆಯುಷಿಗೆ ಒಂದು ಐಡೆಂಟಿಟಿ, ಒಂದು ರೆಕಗ್ನಿಷನ್ ಕ್ರಿಯೇಟ್ ಮಾಡುವಂಥದ್ದು. ಮುಂದಿನ ದಿನಗಳಲ್ಲಿ ಎಲ್ಲ ವರ್ಷ ಈ ಹಬ್ಬ ನಡೀತದೆ. ಆಯುಷಿದ್ದೊಂದು ಬ್ರ್ಯಾಂಡನ್ನು ಇಲ್ಲಿ ಕ್ರಿಯೇಟ್ ಮಾಡುವಂಥ ಉದ್ದೇಶದಿಂದ ಈ ಒಂದು ಹಬ್ಬವನ್ನು ಆಯೋಜನೆ ಮಾಡಿದ್ದೇವೆ.
ಆಯುಷ್ ಪದ್ಧತಿಗಳಂತ ಹೇಳಿದ್ರೆ ಆಯುರ್ವೇದ, ಯೋಗ ಮತ್ತು ನೇಚುರೋಪತಿ, ಯುನಾನಿ, ಸಿದ್ಧ ಮತ್ತು ಹೋಮಿಯೋಪತಿ, ಈ ಎಲ್ಲಾ ವೈದ್ಯ ಪದ್ಧತಿಗಳು ಸೇರಿಕೊಂಡು ನಾವು ಆಯುಷ್ ಅಂತ ಹೇಳಿ ನಾವು ಅದನ್ನು ಒಟ್ಟಾಗಿ ನಾವು ಕರೀತೇವೆ. ಆ ಈಗ ಹೇಳ್ಬೇಕಾದ್ರೆ ನಮ್ಮ ದೇಶದಲ್ಲಿ ಆಯುಷ್ಗೆ ಒಂದು ಒಳ್ಳೆಯಾದಂತಹ ಇಕೋಸಿಸ್ಟಮ್ ಇದೆ.
ಇಲ್ಲಿ ಮಕ್ಕಳಿಗೆ ವಿಶೇಷವಾಗಿ ತಮ್ಮ ಕಾನ್ಸಂಟ್ರೇಷನ್ ಅನ್ನು ಯಾವ ರೀತಿ ಡೆವಲಪ್ ಮಾಡಬೇಕು ಅಂತ ಹೇಳುವಂತ ದೃಷ್ಟಿಯಲ್ಲಿ ಬಹಳ ವಿಶೇಷವಾಗಿ ಅವಕಾಶಗಳನ್ನ ಸಂತೃಪ್ತ ಜೀವನ ಸಂಧಿಯ ನಾಡಿಯನ್ನ ಹಿಡಿದುಕೊಂಡು ಆ ಅದರ ಆ ಒಟ್ಟು ವಿಚಾರಗಳನ್ನ ಅವರ ಜೀವನದ ಪದ್ಧತಿಯನ್ನ ಬದಲಿಸುವಂತ ರೀತಿಯಲ್ಲಿ ಅವರಿಗೆ ಆರೋಗ್ಯವನ್ನು ವೃದ್ಧಿಸಿಕೊಳ್ಳುವಂತ ವಿಚಾರ.
ನಮ್ಮ Dakshina kannada ಜಿಲ್ಲೆಯ ಹದಿನಾಲ್ಕು ಕಾಲೇಜುಗಳು ಹಾಗೂ ಉಡುಪಿ ಜಿಲ್ಲೆಯ ಮೂರು ಕಾಲೇಜು, ಒಟ್ಟು ಹದಿನೇಳು ವಿದ್ಯಾಸಂಸ್ಥೆಗಳೆಲ್ಲ ಒಟ್ಟಿಗೆ ಸೇರಿ ನಾವಿಲ್ಲಿ ಒಂದು ಆಯುಷ್ ಹಬ್ಬವನ್ನು ಮಾಡ್ತಾ ಇದ್ದೇವೆ T M A Pai convention ಸೆಂಟರಲ್ಲಿ. ಬಹುಶಃ ಇದೊಂದು ಉತ್ತಮವಾದ ಪರಿಸರ. ಇಲ್ಲಿ ಎಲ್ಲ ಹಾಲ್ಗಳಲ್ಲಿ ಕೂಡ ಉತ್ತಮವಾದಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಮುಖ್ಯವಾಗಿ ಎಕ್ಸ್ಪೋ, ಇಲ್ಲಿ ಒಂದು ಎಪ್ಪತ್ತಕ್ಕಿಂತಲೂ ಜಾಸ್ತಿ ಎಕ್ಸ್ಪೋ ನಮ್ಮ ಬೇರೆ ಬೇರೆ ಔಷಧೀಯ ಸಂಸ್ಥೆಗಳಿಂದ ಬಂದು ಇಲ್ಲಿ ನಾವು
ಪ್ರಾಚೀನ ಪರಂ ಪಾರಂಪರಿಕ ಪದ್ಧತಿಗಳೇನಿದೆ ಇದನ್ನು ಜನಮಾನಸದಲ್ಲಿ ಆ ಮೂಡಿಸಬೇಕು, ಅದನ್ನು ಹತ್ತಿರವಾಗಿ ತರಬೇಕು ಜನರಿಗೆ ಅಂತ ಹೇಳುವಂತಹ ಒಂದು ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ನಾವು ಹಾರ್ಟ್ ಸ್ಕ್ರೀನಿಂಗ್ ಅನ್ನು ನಾವು ಸಾಧಾರಣ ಒಂದು ಎರಡು ಸಾವಿರ ಜನಕ್ಕೆ ಉಚಿತವಾದಂತಹ ಹಾರ್ಟ್ ಸ್ಕ್ರೀನಿಂಗ್ ಯೆನೆಪೋಯ ಮೆಡಿಕಲ್ ಕಾಲೇಜ್ನ ವತಿಯಿಂದ ನಾವು ಇಲ್ಲಿ ಮಾಡಿಸಿ, ಅದರ ನಂತರ ನಮ್ಮ ಕೆ ವಿ ಜಿ ಸುಳ್ಯ ಇದರ ಆಯುರ್ವೇದ ಕಾಲೇಜ್ನ ನುರಿತ ತಜ್ಞರಿಂದ ಹೃದಯವನ್ನು ಸಂರಕ್ಷಿಸಬೇಕಾದ್ರೆ ಹೃದಯದ ಆರೋಗ್ಯಕ್ಕೆ ಯಾವ ರೀತಿಯಲ್ಲಿ ನಾವು ನಮ್ಮ ಆಹಾರ ಪದ್ಧತಿ ಆಗಲಿ, ನಮ್ಮ ವಿಹಾರ ಪದ್ಧತಿ ಆಗಲಿ, ಇದನ್ನೆಲ್ಲ ಹೇಗೆ ನೋಡಿಕೊಳ್ಳಬೇಕು ಹೇಳುವಂತಹ ವಿಚಾರವನ್ನು ನಾವು ಅಲ್ಲಿ ಹೇಳಿಕೊಡ್ಲಿಕ್ಕಿದ್ದೇವೆ.
ಬೇರೆ ಬೇರೆ ಸಂಸ್ಥೆಗಳಿಂದ ಆಹಾರ ಮಳಿಗೆಗಳು ಅದೆಲ್ಲ ನಡೀತವೆ. ಅದರೊಟ್ಟಿಗೆ ಸಾವಯವ ಆಹಾರ ಅಂತ ಹೇಳ್ಕುವಂಥದ್ದು ಬಹಳ ವಿಶೇಷ. ಸಾವಯವ ವಸ್ತುಗಳಿಂದ ಮಾಡಿರ್ತಕ್ಕಂಥ ಎಲ್ಲ ವಸ್ತುಗಳು ಅಲ್ಲಿ ನಮಗೆ ಸಿಗ್ತವೆ. ನಮ್ಮ ಶಾರಂಗಧರ ಸಂಹಿತ ಇರ್ಬೋದು, ಸುಶ್ರುತ ಚರಕ ಸಂಹಿತ, ಈ ಸಂಹಿತೆಗಳಲ್ಲಿ ಹೇಳಿದಂತಹ ಎಲ್ಲ ಆಯುಷ್ ಪದ್ಧತಿಯ ಆಹಾರಗಳು, ಅದು ನಮ್ಮ ಶಾಸ್ತ್ರ ಪ್ರಕ ಪ್ರಕಾರೇಣ ಬಹುಶಃ ನಮಗೆ ಅದರಲ್ಲಿ ಕಾಸ್ಟ್ ಸ್ವಲ್ಪ ಜಾಸ್ತಿ ಆಗ್ಬೋದು ನಾವು ಆ- ಆ ರೀತಿ ಮಾಡಲಿಕ್ಕೆ. ಬಟ್ ಇವತ್ತಿನ ಜನಗಳಿಗೆ ತಿಳಿಸುವ ಉದ್ದೇಶದಿಂದ ಅದನ್ನು ಪೇ ಮಾಡಿ ತಗೊಳ್ಳುವಂಥ ಅಂಶವನ್ನು ನಾವು ನೋಡಿದ್ದೇವೆ.
ಈ ಹಬ್ಬ ಬರೀ ಸ್ಟೂಡೆಂಟ್ಸಿಗೆಲ್ಲ, ಬರೀ ಡಾಕ್ಟ್ರುಗಳಿಗೆಲ್ಲ, ಇದು ಪಬ್ಲಿಕ್ಕಿಗೆ ಮಾಡಿರುವಂಥ ಹಬ್ಬ. ಈ ಹಬ್ಬದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಾವು ಮಾಡಲಿಕ್ಕಿದ್ದೇವೆ, ಮಾಡ್ತಾ ಇದ್ದೇವೆ, ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೇವೆ. ಹರ್ಬಲ್ ಗಾರ್ಡನ್ ಇರ್ಬೋದು ಅಥವಾ ಆಯುಷ್ ಎಕ್ಸ್ಪೋ ಇರ್ಬೋದು, ಹೃದಯ ಸಂಭ್ರಮ ಆರೋಗ್ಯ ರಿಲೇಟೆಡ್ ಹಾಯ್ ಹಾರ್ಟ್ ರಿಲೇಟೆಡ್ ಸ್ಕ್ರೀನಿಂಗ್ ಇರ್ಬೋದು. ಅದೇ ರೀತಿ ಮಕ್ಕಳ ಹಬ್ಬ, ಮಹಿಳಾ ಹಬ್ಬ, ಈಗ ಬೇರೆ ಬೇರೆ ಹಬ್ಬ ನಾವು ಮಾಡ್ತಾ ಇದ್ದೇವೆ. ನಿಮಗೆ ಒಂದು ಅನುಭವ ಆಗ್ತದೆ, ಏನಂದರೆ ನಾನು ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಬೋದು, ಆರೋಗ್ಯದಲ್ಲಿ ಹೇಗೆ ನಾನು ಆ, ನಾಳೆ ಮುಂದೆ ಜೀವನದಲ್ಲಿ ಹೇಗೆ ನಾನು ಕಾಯಿಲೆಗಳನ್ನು ಪ್ರಿವೆಂಟ್ ಮಾಡುವುದು, ಅದು ನಿಮಗೆ ಅರ್ಥ ಆಗ್ಬೋದು ಅಂತ ನನ್ನ ಒಂದು ಮಾತು. ಅದರೊಟ್ಟಿಗೆ ವಿಶೇಷವಾದ ಆಹಾರ ಹಬ್ಬ ಅಂತ, ಸಾವಯವ ಹಬ್ಬ ಅಂತ ಮಾಡ್ತಿದ್ದೇವೆ. ಈ ಹಬ್ಬಗಳು ನಿಮಗೋಸ್ಕರ ಮಾಡಿರುವಂಥದ್ದು. ಟೀಮು ಬೇರೆ ಬೇರೆ ಫಾರೆಸ್ಟಿಗೆಲ್ಲ ಹೋಗಿ ಅಲ್ಲಿಂದ ಬೇರೆ ಬೇರೆ ಗಿಡ ತಗೊಂಡು ಬಂದು ನಿಮಗೆ ಒಂದು ನಾಲೆಜ್ ಕೊಡುವಂಥ ಒಂದು ವ್ಯವಸ್ಥೆ ಮಾಡಿದ್ದೇವೆ. ನೀವು ಬನ್ನಿ, ನಿಮ್ಮ ಮನೆಯವರನ್ನು ಕರ್ಕೊಂಡ್ಬನ್ನಿ. ಎಲ್ಲರಿಗೂ ಧನ್ಯವಾದ.
ನೋಡಿದ್ರಲ್ವಾ, ಹತ್ತು ವರ್ಷಗಳ ಬಳಿಕ ಮಂಗಳೂರಲ್ಲಿ ಯಾವ ರೀತಿ ಆಯುಷ್ ಹಬ್ಬ ನಡೆಯಿತು ಎಂಬುದನ್ನು. ಈ ಹಬ್ಬದಲ್ಲಿ ಮುಖ್ಯವಾಗಿ ಮಹಿಳೆಯರಿಗೆ, ವೃದ್ಧರಿಗೆ, ಮಕ್ಕಳಿಗೆ ವಿಶೇಷವಾದಂತಹ ಆರೋಗ್ಯ ಸಂಬಂಧಿತ ಮಾಹಿತಿ ನೀಡುವಂತಹ ಕಾರ್ಯಕ್ರಮ ಕೂಡ ನಡೆಯಿತು. ಜೊತೆಗೆ ಸಾವಯವ ಕೃಷಿ ಇರ್ಬೋದು, ಆಹಾರ ಇರ್ಬೋದು, ಇವುಗಳನ್ನ ಪರಿಚಯಿಸುವ ಹಾಗೂ ಇದರ ಪ್ರಾಮುಖ್ಯತೆಯನ್ನು ಅರಿಯಪಡಿಸುವಂತಹ ಪ್ರಯತ್ನ ಕೂಡ ಇಲ್ಲಿ ನಡೆಯಿತು. ಟೋಟಲಾಗಿ ಈ ಹಬ್ಬ ಹಬ್ಬದಂತೆ ಎಲ್ರಿಗೂ ಕಾಣಿಸ್ತು. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶಂಶೀರ್ ಬುಡೋಲಿ, Sanmarga news, Mangaluru.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.